ಎಲ್ಲರಿಗೂ ನಮಸ್ಕಾರ. Pratha Kumta ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ತುಂಬ ರುಚಿಕರವಾದ ರಾಗಿ ರೊಟ್ಟಿಯನ್ನು ಈಸಿಯಾಗಿ ಹೇಗೆ ಮಾಡುವುದೆಂಬುದನ್ನು ನಿಮಗೆಲ್ಲ ಮಾಡಿ ತೋರಿಸುತ್ತೇನೆ. ಹಾಗಾದರೆ ರಾಗಿ ರೊಟ್ಟಿ ಮಾಡಲು ಏನೆಲ್ಲ ಸಾಮಗ್ರಿಗಳು ಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಬಟ್ಟಲು ರಾಗಿ ಹಿಟ್ಟು, ಅದರ ಅರ್ಧದಷ್ಟು ಚಿರೋಟಿ ರವೆ, ಚಿರೋಟಿ ರವೆಯಷ್ಟೇ ಅಳತೆಯಲ್ಲಿ ಅಕ್ಕಿ ಹಿಟ್ಟು, ಒಂದು ಬಟ್ಟಲು ತೆಂಗಿನ ತುರಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ, ಒಂದು ಹಸಿಮೆಣಸು, 1 ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಚಮಚ ಜೀರಿಗೆ, ಒಂದು ಕಡ್ಡಿ ಕರಿಬೇವಿನ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಬೆಲ್ಲದ ಹುಡಿ, ರೊಟ್ಟಿ ಬೇಯಿಸಲು ಸಾಕಾಗುವಷ್ಟು ಎಣ್ಣೆ ಅಥವಾ ತುಪ್ಪ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಶುಂಠಿ, ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಕತ್ತರಿಸಿಕೊಳ್ಳಬೇಕು. ಒಂದು ದೊಡ್ಡ ಬೌಲ್ ತೆಗೆದುಕೊಂಡು ಒಂದೊಂದೇ ಸಾಮಗ್ರಿಗಳನ್ನು ಅದರಲ್ಲಿ ಹಾಕಬೇಕು. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಬೆಲ್ಲದ ಹುಡಿ, ಜೀರಿಗೆ. ಇಲ್ಲಿ ನಾವು ಜೀರಿಗೆ ಹಾಕುವಾಗ ಅಂಗೈಯಲ್ಲಿ ಜೀರಿಗೆಯನ್ನು ಇಟ್ಟುಕೊಂಡು ಸ್ವಲ್ಪ ತಿಕ್ಕಿ ಹಿಟ್ಟಿಗೆ ಸೇರಿಸಬೇಕು. ತೆಂಗಿನ ತುರಿ, ಈರುಳ್ಳಿ, ಹಸಿ ಶುಂಠಿ, ಕರಿಬೇವಿನ ಎಲೆಗಳು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಉಪ್ಪು ಎಲ್ಲವನ್ನೂ ಹಾಕಿ ಒಂದು ಲೋಟ ನೀರಿನಲ್ಲಿ ಮುಕ್ಕಾಲು ಲೋಟ ನೀರು ಹಾಕಿ ಹದವಾಗಿ ಕಲಿಸಬೇಕು. ನೀರು ಇನ್ನೂ ಬೇಕಾದಲ್ಲಿ ನಂತರ ಸೇರಿಸಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿದ ಪದಾರ್ಥಗಳನ್ನು ಮುಚ್ಚಿ ಒಂದೆಡೆ ಇಟ್ಟುಕೊಳ್ಳಬೇಕು.
5 ನಿಮಿಷಗಳ ಕಾಲ ಹಿಟ್ಟನ್ನು ನೆನೆಯಲು ಬಿಟ್ಟು ಮತ್ತೊಮ್ಮೆ ಎಲ್ಲವನ್ನೂ ಕಲಿಸಿಕೊಳ್ಳಬೇಕು. ನಂತರ ಸ್ಟೋವ್ ಹತ್ತಿಸಿಕೊಂಡು ದೋಸೆ ಕಾವಲಿಯನ್ನು ಅದರ ಮೇಲೆ ಇಟ್ಟು ಕಾವಲಿ ಕಾಯಲು ಬಿಡಬೇಕು. ಕಾವಲಿ ಬಿಸಿಯಾಗುತ್ತಿದ್ದಂತೆ ಕಾವಲಿಗೆ 1 ಚಮಚೆ ಅಡುಗೆ ಎಣ್ಣೆ ಹಾಕಬೇಕು. ಒಂದು ಕಿತ್ತಳೆ ಹಣ್ಣು ಗಾತ್ರದ ಹಿಟ್ಟನ್ನು ತೆಗೆದುಕೊಂಡು ಕಾವಲಿಯ ಮಧ್ಯಭಾಗದಲ್ಲಿ ಇಟ್ಟು ಸುತ್ತಲೂ ಮೃದುವಾಗಿ ಒತ್ತಬೇಕು. ಅದು ರೊಟ್ಟಿ ಆಕಾರಕ್ಕೆ ಬರುತ್ತಿದ್ದಂತೆ ಅದರ ಮೇಲೆ 1 ಚಮಚ ಅಡುಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ದೋಸೆಗೆ ಮುಚ್ಚುವ ಮುಚ್ಚಳವನ್ನು ಮುಚ್ಚಬೇಕು. 2 ನಿಮಿಷದ ನಂತರ ಮುಚ್ಚಳ ತೆಗೆದು ರೊಟ್ಟಿಯನ್ನು ಮಗುಚಿ ಹಾಕಬೇಕು. ಎರಡೂ ಕಡೆ ಹಿಟ್ಟು ಸರಿಯಾಗಿ ಬೆಂದ ನಂತರ ರೊಟ್ಟಿಯನ್ನು ಪ್ಲೇಟ್ ಒಂದರಲ್ಲಿ ತೆಗೆದಿರಿಸಬೇಕು. ಸ್ನೇಹಿತರೆ, ಕಾವಲಿ ತುಂಬ ಬಿಸಿಯಾಗಿ ಇರುವಾಗ ರಾಗಿ ಹಿಟ್ಟಿನಿಂದ ರೊಟ್ಟಿಯನ್ನು ಕಾವಲಿಯಲ್ಲಿ ಮಾಡುವುದು ಸ್ವಲ್ಪ ಕಷ್ಟ. ಅದಕ್ಕಾಗಿ ನಿಮಗಾಗಿ ತುಂಬ ಈಸಿ ಕ್ರಮವನ್ನು ತಿಳಿಸ್ತಾ ಇದ್ದೇನೆ. ಬಾಳೆ ಎಲೆ ನಿಮಗೆಲ್ಲ ಗೊತ್ತೇ ಇದೆ. ಬಾಳೆ ಎಲೆಯನ್ನು ಪುಟ್ಟ ಪುಟ್ಟದಾಗಿ ಕತ್ತರಿಸಿಕೊಂಡು ಅದರ ಮೇಲೆ ನಾನು ಇಲ್ಲಿ ತೋರಿಸುತ್ತಿರುವಂತೆ ಹಿಟ್ಟನ್ನು ಇಟ್ಟು ಪ್ರೆಸ್ ಮಾಡಬೇಕು. ಒಂದೊಂದೇ ಹಿಟ್ಟಿನ ಮುದ್ದೆಯಿಂದ ಬಾಳೆ ಎಲೆಯಲ್ಲಿ ರೊಟ್ಟಿಯನ್ನು ತಟ್ಟಿ ಎತ್ತಿಟ್ಟುಕೊಂಡು ಕಾವಲಿ ಬಿಸಿಯಾದಾಗ ಬಾಳೆ ಎಲೆಯನ್ನು ಕಾವಲಿಗೆ ಹಾಕಬೇಕು. ಮತ್ತು ದೋಸೆಯ ಮುಚ್ಚಳವನ್ನು ಮುಚ್ಚಬೇಕು. 1 ನಿಮಿಷದ ನಂತರ ಮುಚ್ಚಳ ತೆಗೆದು ನಿಧಾನವಾಗಿ ಬಾಳೆ ಎಲೆ ಬಿಡಿಸಿಕೊಳ್ಳಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಾಳೆ ಎಲೆ ಬಿಟ್ಟುಕೊಂಡು ಬರುತ್ತಿದೆ. ಎಲೆ ಬಿಡಿಸಿದ ನಂತರ ರೊಟ್ಟಿಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡೂ ಕಡೆ ಎರಡೂ ಬದಿಗಳನ್ನು ಬೇಯಿಸಬೇಕು. ನೋಡಿ, ಇನ್ನೊಂದು ರೊಟ್ಟಿಯನ್ನು ಬೇಯಿಸ್ತಾ ಇದ್ದೇನೆ. ಹೀಗೆ ಬಾಳೆ ಎಲೆ ಮೇಲೆ ಮಾಡಿಟ್ಟುಕೊಂಡ ರೊಟ್ಟಿಗಳನ್ನು ಬೇಯಿಸಬೇಕು.
ಬಿಸಿ ಬಿಸಿ ರೊಟ್ಟಿ ಈಗ ನಿಮಗಾಗಿ ರೆಡಿಯಾಗಿದೆ. ಈಗ ನಾನು ಹೇಳಿದ ಅಳತೆಯಲ್ಲಿ 4 ರೊಟ್ಟಿಗಳನ್ನು ಮಾಡಿಕೊಳ್ಳಬಹುದು. ನೋಡಿದರಲ್ಲ ಸ್ನೇಹಿತರೆ, ರುಚಿಕರವಾದ ಬಿಸಿ ಬಿಸಿ ರಾಗಿ ರೊಟ್ಟಿ ಬೆಳಗ್ಗಿನ ಉಪಾಹಾರವಾಗಿ ಸವಿಯಲು ಸಿದ್ಧವಾಗಿದೆ. ಇದರ ಜೊತೆಗೆ ಬೇಕೆನಿಸಿದರೆ ಟೊಮೆಟೊ ಹಣ್ಣಿನ ತೊಕ್ಕನ್ನು ಬಳಸಬಹುದು. ಆದರೆ ನಾವು ಇದರ ಜೊತೆಗೆ ಏನನ್ನೂ ಬಳಸುತ್ತಿಲ್ಲ. ಹಾಗೆಯೇ ಸವಿಯಲು ತುಂಬ ರುಚಿಕರವಾಗಿರುತ್ತದೆ. ತಾವೆಲ್ಲ ಇದನ್ನು ಒಮ್ಮೆ ಮಾಡಿ ನೋಡಿ, ರುಚಿ ಹೇಗಿದೆ ಹೇಳಿ. ಇದು ಒಂದು Dietfood ಕೂಡ ಹೌದು. ಫೈಬರ್ ಅಂಶ ಹೆಚ್ಚಾಗಿರುವಂತಹ ರಾಗಿ ಹಿಟ್ಟಿನಿಂದ ಮಾಡಿದಂತಹ ರಾಗಿ ರೊಟ್ಟಿಯನ್ನು ನೀವು ಸವಿದು ನೋಡಿ. ಸ್ನೇಹಿತರೆ, ನೀವು pratha kumta ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮಗಾಗಿ ನೀಡುತ್ತೇನೆ. ಇಲ್ಲಿಯವರೆಗೆ ಈ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.